ಸಿರಿ ಗೆಳತಿಯರಿಗೆಲ್ಲ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಕಸಕ್ ಟೊಮೆಟೊ ಅಥವಾ ಕಾಯಿ ಟೊಮೆಟೊ ಚಟ್ನಿಯನ್ನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ಪಾವು ಕಿಲೋದಷ್ಟು ಕಾಯಿ ಟೊಮೆಟೊ ತೊಗೊಂಡಿನಿ, ಅಥವಾ ನಮ್ಮ ಕಡೆ ಎಲ್ಲ ಕಸಕ್ ಟೊಮೆಟೊ ಅಂತೀವಿ. ಒಂದು ಆರರಿಂದ ಏಳು ಟೊಮೆಟೊ ಅದಾವು. ಇವುಗಳನ್ನೆಲ್ಲ ಒಂದರೊಳಗೆ ನಾಲ್ಕು ಪೀಸಾಗಿ ನಾನು ಕಟ್ ಮಾಡ್ಕೋತೀನಿ. ಇದೇ ರೀತಿಯಾಗಿ ನಾನು ಉಳ್ಳಾಗಡ್ಡಿ ಚಟ್ನಿ ರೆಸಿಪಿಯನ್ನು ಕೂಡ ನನ್ನ ಚಾನಲ್ದೊಳಗೆ ಅಪ್ಲೋಡ್ ಮಾಡೀನಿ. ಇನ್ನೂ ನೋಡಿಲ್ಲ ಅಂದರೆ ನೀವು ಮೇಲ್ಗಡೆ ಐ ಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಮತ್ತು ಲಾಸ್ಟಲ್ಲಿ ಚಟ್ನಿ ರೆಸಿಪೀಸ್ಗಳ ಒಂದೇ ಪ್ಲೇಲಿಸ್ಟನ್ನು ಮಾಡಿ ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ, ಪ್ಲೇಲಿಸ್ಟ್ ಲಿಂಕನ್ನು. ಅಲ್ಲಿನೂ ಕೂಡ ಚಟ್ನಿ ರೆಸಿಪೀಸ್ಗಳನ್ನು ಒಂದೇ ಪ್ಲೇಲಿಸ್ಟಲ್ಲಿ ನೀವು ನೋಡ್ಬೋದು. ನೋಡಿರಿ, ಈ ರೀತಿಯಾಗಿ ನಾನು ಒಂದರಲ್ಲಿ ನಾಲ್ಕು ಪೀಸ್ ಮಾಡಿಕೊಂಡು ಕಟ್ ಮಾಡ್ಕೊಂಡಿನಿ. ಅದ್ರ ಜೊತೆಗೆ ನಿಮಗೆ ಖಾರ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಮೆಣಸಿಕಾಯಿ ತಗೋರಿ. ಸ್ವಲ್ಪ ನಾವು ಖಾರ ಜಾಸ್ತಿ ತಿನ್ನೋದ್ರಿಂದ ಜಾಸ್ತಿ ತೊಗೊಂಡಿನಿ. ಒಂದು ಹತ್ತರಿಂದ ಹನ್ನೆರಡು ಮೆಣಸಿಕಾಯಿ ತೊಗೊಂಡು ಒಂದರೊಳಗೆ ನಾಲ್ಕು ಪೀಸ್ ಮಾಡ್ಕೊಂಡಿನಿ. ಈಗ ಒಂದು ಪ್ಲೇಟ್ ಒಳಗೆ ಅವನ್ನ ಹಾಕ್ಕೊಳ್ಳೋಣ. ಟೊಮೆಟೊವನ್ನು ಕಟ್ ಮಾಡಿಕೊಂಡು ಕಡಾಯಿ ಒಳಗೆ ಹಾಕ್ಕೊಂಡು ಇಟ್ಕೊಂಡಿನಿ. ನೀವು ಖಾರ ಕಡಿಮೆ ತಿಂತಿದ್ರಿ ಅಂದ್ರೆ ಏಳರಿಂದ ಎಂಟು ಮೆಣಸಿಕಾಯಿ ತಗೋರಿ ಸಾಕು. ಈಗ ಕಟ್ ಮಾಡ್ಕೊಂಡಿರುವಂತಹ ಟೊಮೆಟೊವನ್ನು ಮೀಡಿಯಮ್ ಉರಿಯೊಳಗೆ ಚೆಂದಾಗೆ ಬೇಯಿಸ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ. ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಭಾಳ ಸಣ್ಣನೂ ಇಡಬೇಡ್ರಿ ಉರಿ ಮತ್ತು ಜೋರನ್ನೂ ಇಡಬೇಡ್ರಿ. ಮೀಡಿಯಮ್ ಉರಿ ಒಳಗೆ ನಾವು ಚೆಂದಾಗೆ ಕಸಕ್ ಟೊಮೆಟೊವನ್ನು ಚೆಂದಾಗೆ ಫ್ರೈ ಮಾಡ್ಕೋಬೇಕು. ಹಾಗೆ ನೀವು ನನ್ನ ಚಾನಲ್ದೊಳಗೆ ಇನ್ಸ್ಟಂಟು ಶೇಂಗಾದುಂಡಿ ರೆಸಿಪಿ ಅಂದ್ರೆ ಆಣ ಇರ್ಲಾರ್ದೇ ಮಾಡುವಂತಹ ಶೇಂಗಾದುಂಡಿ ರೆಸಿಪಿಯನ್ನು ನೋಡ್ಬೋದು. ಹಾಗೆ ಕರ್ದಂಟು ರೆಸಿಪಿಯನ್ನು ಕೂಡ ಅಪ್ಲೋಡ್ ಮಾಡೀನಿ, ನಾಗರ ಪಂಚಮಿಗೆ ಮಾಡಿರುವಂಥದ್ದು, ಮತ್ತು ಅವಲಕ್ಕಿ ಚೋಡ ರೆಸಿಪಿಯನ್ನು ಕೂಡ ಅಪ್ಲೋಡ್ ಮಾಡೀನಿ. ಆ ಎಲ್ಲ ವಿಡಿಯೋಸ್ಗಳನ್ನು ನನ್ನ ಚಾನಲಲ್ಲಿ ನೋಡ್ಬೋದು. ಕಸಕ್ ಟೊಮೆಟೊ ಚಟ್ನಿ ಜೊತೆಗೆ ಈ ರೀತಿ ಅವರಿಕಾಯಿ ಪಲ್ಯವನ್ನು ಮಾಡಿದ್ದೆ. ಆಲ್ರೆಡಿ ನಾನು ಅವರಿಕಾಯಿ ಪಲ್ಯ ರೆಸಿಪಿಯನ್ನು ನನ್ನ ಚಾನಲ್ದೊಳಗೆ ಅಪ್ಲೋಡ್ ಮಾಡೀನಿ. ಇನ್ನೂ ನೋಡಿಲ್ಲ ಅಂದರೆ ಮೇಲ್ಗಡೆ ಐ ಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೋಡ್ಬೋದು. ಈ ಅವರಿಕಾಯಿ ಪಲ್ಯ ಒಳಗೆ ಖಾರ ಪುಳಿ ಪುಡಿ ಹಾಕ್ಕೊಂಡಿನಿ. ಮೊದಲು ವಿಡಿಯೋ ಮಾಡಿದ್ರೊಳಗೆ ಶೇಂಗಾದ ಪುಡಿ ಹಾಕ್ಕೊಂಡಿದ್ದೆ, ಇಷ್ಟೇ ಡಿಫ್ರೆನ್ಸ್. ಈಗ ಟೊಮೆಟೊ ಅರ್ಧ ಫ್ರೈ ಆಗಿರ್ತಾವಲ್ಲ, ಫಿಫ್ಟಿ ಪರ್ಸೆಂಟ್ ಫ್ರೈ ಆದಮೇಲೆ ಅದ್ರ ಜೊತೆಗೆ ನಾವು ಮೆಣಸಿಕಾಯನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಎರಡೂ ಒಟ್ಟಿಗೆ ಹಾಕ್ಕೋಬೇಡ್ರಿ, ಚೆಂದಗೆ ಬೇಯಂಗಿಲ್ಲ ಟೊಮೆಟೊ. ಅದಕ್ಕೋಸ್ಕರ ಮೊದಲಿಗೆ ನಾವು ಟೊಮೆಟೊವನ್ನು ಚೆಂದಗೆ ಫ್ರೈ ಮಾಡ್ಕೋಬೇಕು. ಅದು ಅರ್ಧ ಫ್ರೈ ಆದಮೇಲೆ ಮೆಣಸಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊರಿ. ಹಾಗೆ ನಾಳೆ ವರಮಹಾಲಕ್ಷ್ಮಿ ವ್ರತ ಐತಿ, ಅದನ್ನು ಕೂಡ ಸಣ್ಣ ವಿಲಾಗ್ ಥರ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿನಿ. ಅದನ್ನು ಕೂಡ ಟ್ರೈ ಮಾಡ್ತೀನಿ. ಬೆಳಿಗ್ಗೆಯಿಂದ ಪೂಜೆ ಆಗೋವರೆಗೂ ಏನೇನು ಮಾಡಿದೆ ಅನ್ನೋದನ್ನು ಒಂದು ವಿಡಿಯೋದಲ್ಲಿ ಮಾಡಿ ತೋರಿಸ್ಬೇಕು ಅಂದ್ಕೊಂಡಿನಿ.
ತುಂಬಾ ಸರಳವಾದ ರೀತಿಯಲ್ಲಿ ನಾನು ಮ ವರಮಹಾಲಕ್ಷ್ಮಿ ವ್ರತ ಪೂಜೆಯನ್ನು ಮಾಡ್ತೀನಿ. ಅದನ್ನು ನಿಮ್ಮ ಜೊತೆ ನಾಳೆ ಶೇರ್ ಮಾಡ್ಕೋತೀನಿ.
ಈಗ ಮೆಣಸಿಕಾಯಿ ಟೊಮೆಟೊ ಚೆಂದಾಗೆ ಫ್ರೈ ಆಗ್ಯಾವು. ಈಗ ಇದನ್ನು ಆರುವರೆಗೂ ಬಿಡಬೇಕು. ಆರಿದಾದ್ಮೇಲೆ ಇದಕ್ಕೆ ನಾವು ಏನೇನು ಸೇರಿಸ್ಬೇಕು ನೋಡ್ಕೊಳ್ಳೋಣ. ನಾನು ಫ್ರೆಶ್ ಆಗಿರುವಂತಹ ಕರಿಬೇವು ಹಾಕ್ಕೊಂಡಿನಿ, ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸಳು ಹಾಕ್ಕೊಂಡಿನಿ, ಸ್ವಲ್ಪ ಜೀರಿಗೆ, ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಟೇಸ್ಟ್ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿನಿ, ಜಾಸ್ತಿ ಇಲ್ಲ. ಈಗೆಲ್ಲ ಒಂದು ಮಿಕ್ಸರ್ ಜಾರ್ ಒಳಗೆ, ಸಣ್ಣ ಮಿಕ್ಸರ್ ಜಾರ್ ಒಳಗೆ ಹಾಕ್ಕೊಳಕ್ತೀನಿ. ಪೂರ್ತಿ ಆರಿದಾದ್ಮೇಲೆ ಮಿಕ್ಸಿಗೆ ಹಾಕೋರಿ. ಬಿಸಿ ಇತ್ತಂದ್ರೆ ಪೂರ್ತಿ ಸಣ್ಣ ಪೇಸ್ಟ್ ಆದಂಗೆ ಆಗ್ತೈತಿ, ಅದಕ್ಕೋಸ್ಕರ ಇದನ್ನೀಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿರಿ, ಈ ರೀತಿಯಾಗಿ ಮಿಕ್ಸಿಗೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿನಿ. ಚಟ್ನಿ ಈಗ ರೆಡಿ ಆಗೈತಿ. ನೀವು ಬೇಕಿದ್ರೆ ಲಾಸ್ಟಲ್ಲಿ ಒಂದು ಸರ್ತಿ ಟೇಸ್ಟ್ ನೋಡ್ಕೊಂಬಿಟ್ಟು ಉಪ್ಪು ಅದು ಏನಾರ ಕಡಿಮೆ ಬಿದ್ದಿತ್ತಂದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸಿಗೆ ಹಾಕೋರಿ.
ಈಗ ನಾ ಚಟ್ನಿಯನ್ನು ಒಂದು ಬೌಲ್ ಒಳಗೆ ಹಾಕ್ಕೊಂಡು ಇದಕ್ಕೆ ಶೇಂಗಾದ ಪುಡಿಯನ್ನು ಆ್ಯಡ್ ಮಾಡ್ಕೊಂಡಿನಿ. ಇದು ಆಪ್ಷನಲ್. ಶೇಂಗಾದ ಪುಡಿ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚಂದ ಹತ್ತೈತಿ. ಶೇಂಗಾದ ಜೊತೆಗೆ ಸ್ವಲ್ಪ ಎಳ್ಳು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಹಾಕೋರಿ. ಸಣ್ಣ ಉರಿಯಲ್ಲಿ ಫ್ರೈ ಮಾಡಿಕೊಂಡು ಶೇಂಗಾವನ್ನು ಮಿಕ್ಸಿಗೆ ಹಾಕ್ಕೊಂಡಿರ್ಬೇಕು. ಬಿಸಿ ರೊಟ್ಟಿ ಜೊತೆಗೆ ಅವ್ರಿಕಾಯಿ ಪಲ್ಯ ಮತ್ತು ಈ ಟೊಮೆಟೊ ಚಟ್ನಿ ತುಂಬಾ ಟೇಸ್ಟಿಯಾಗಿರ್ತೈತಿ. ಸ್ವಲ್ಪ ಒಂದು ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೋದು ಖಾರ ಆಗಿತ್ತು ಅಂತಂದ್ರೆ. ಇದು ನಮ್ಮ ಉತ್ತರ ಕರ್ನಾಟಕ ಮಂದಿದು ಜವಾರಿ ಊಟ ರೀ. ಇದು ರೊಟ್ಟಿ ಮೇಲೇ ಪಲ್ಯ ಚಟ್ನಿ ಹಾಕ್ಕೊಂಡು ಉಣ್ಣೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡಿಕೊಳ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಕೂಡ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಧನ್ಯವಾದ.